Hello everyone, welcome back to Vinithavijaykumar minivlog. ಇದು ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಗಿರುತ್ತೆ. ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆ ಮೇಲೆ ನಿಂತು ನಾನು ಒಂದು ರೌಂಡ್ ವ್ಯೂನ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಒಂದಿನ ನಮ್ಮ ಊರಿನ ಕಿರು ಪರಿಚಯ ಮಾಡಬೇಕು ಯಾವ್ದಾರ ಮುಂದಿನ ವ್ಲಾಗಲ್ಲಿ ಅಂತ ಇದೆ. ಖಂಡಿತವಾಗ್ಲೂ ಮುಂದಿನ ವ್ಲಾಗಲ್ಲಿ ಮಾಡ್ತೀನಿ. ಇನ್ನು ನಮ್ಮ ಪಕ್ಕದ ಮನೆ ಹುಡುಗರೆಲ್ಲ ಬಂದಿದ್ದರು, ನಮ್ಮ ಜೊತೆ ವ್ಲಾಗ್ ಮಾಡು ಅಂತ ಹೇಳ್ತಾ ಇದ್ದರು.
ನನ್ನ ಫ್ರೆಂಡ್ಸ್ ಊರಿಗೆ ಬಂದಾಗೆಲ್ಲ ನನ್ನ ಜೊತೆ ಬಂದ್ಬಿಡ್ತಾರೆ.
ಅದಕ್ಕೆ ನಾನು ವ್ಲಾಗ್ ಮಾಡಿದೆ.
ಚಿಕ್ಕವರೇ ಆದರೂ ಫ್ರೆಂಡ್ಸ್ ಥರ ಇದ್ದಾರೆ, ಅದಕ್ಕೆ ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ಮತ್ತು ಇವಳ ಹೆಸರು ಭವ್ಯ, ಇವಳು ಜಾನ್ವಿ, ಅವನು ದೀಪು. ಭವ್ಯ ಯಾವ ಕ್ಲಾಸ್ ಓದ್ತಾ ಇರೋದು, ಎಲ್ಲಿ ಓದ್ತಾ ಇರೋದು, ಎಲ್ಲಿ?
Third standard, Poornaprajna convent.
Janhvi ನೀನು?
ನಾನು ಸೆವೆಂತ್ ಸ್ಟ್ಯಾಂಡರ್ಡ್, ಪೂರ್ಣಪ್ರಜ್ಞ ಕಾನ್ವೆಂಟ್.
ದೀಪು ನೀನೇನು ಮಾತಾಡಲ್ವಾ? ಹಾಯ್ ಮಾಡ್ಬಿಡು, ಹೋಗ್ಲಿ, ಹಾಯ್ ಮಾಡ್ಬಿಡು. ಮತ್ತೆ ಏನು ಸಮಾಚಾರ?
ಏನಿಲ್ಲ.
ಖುಷಿ ಆಯ್ತಾ?
ಹ್ಞೂ.
ಏನು ಖುಷಿ ಆಯ್ತು? ಏನು ಖುಷಿ ಆಯ್ತು? ಬ್ಲಾಗ್ ಮಾಡಿ ಅಂತಿದ್ರಿ, ಏನು ಮಾತಾಡ್ತಾ ಇಲ್ಲ. ಬ್ಲಾಗ್ ಮಾಡಿದ್ರೆ ಅವಸ್ಕೊಂತ ಇದ್ದೀರಲ್ಲ. ಸರಿ ಆಯ್ತು, ಬಾಯ್ ಮಾಡಿ. ನನ್ನ ಬ್ಲಾಗ್ಗೆ
ನಾಳೆ ಸಿಗೋಣ.
ಪುಣ್ಯ ಅಂತ ನಾನು ಬತ್ತು ಅಂದರೆ ಆಲ್ರೆಡಿ ಬಂದು ನಿಂತ್ಕೊಬಿಟ್ಟಿರ್ತಾಳೆ, ನಾನು ಬರೋದನ್ನೇ ಕಾಯ್ತಾ ಇರ್ತಾಳೆ. ಅವಳ ಬಗ್ಗೆ ಕೇಳ್ತೀನಿ ರೀ. ಏನು ಓದ್ತಾ ಇದೆಯಾ?
ಸೆವೆಂತ್, ಪೂರ್ಣಪ್ರಜ್ಞ ಕಾನ್ವೆಂಟ್.
ಯಾವ ಸ್ಕೂಲು? ಏನಕ್ಕೆ ಬರ್ತೀಯ ನೀನು?
ನಮ್ಮ ಅಕ್ಕನ ಜೊತೆ ಮಾತಾಡೋಕ್ಕೆ.
ಹೌದಾ?
ಹ್ಞೂ, ಹಾಂ ಹೌದು.
ನಿಮ್ಮ ಅಕ್ಕ ಅಂದ್ರೆ ಅಷ್ಟೊಂದು ಇಷ್ಟನಾ? ಏನಕ್ಕೆ ಇಷ್ಟ?
ನಮ್ಮ ಅಕ್ಕ ಅಂದರೆ ನಮ್ಮನ್ನ ನೈಸ್ ಮಾಡ್ತಾರೆ.
ನೈಸ್ ಮಾಡ್ತೀನಾ?
ಹಾಂ,
ಟ್ಯೂಷನ್ಗೆ ಬರ್ತಿದ್ರೆ ಅಳ್ ಅಳ್ತಿದ್ದೆ, ಇಲ್ಲೇ ಹೊರ್ಗಡೆ ಕೂರಿಸ್ಬಿಟ್ರೆ ಅಳ್ತಿದ್ದೆ. ಏನಕ್ಕೆ?
ಸುಮ್ಮನೆ.
ಚಲೆ ನನ್ನ ಮಗ ಹುಡುಕ್ತಾ ನಾನು ನೋಡಬೇಕು, ಸುಮ್ಮನೆ ನೋಡ್ಕೊಂಡು ಕೂತವನೆ. ಎಲ್ಲಿ ಅವರು? ಕರಿ ಅಕ್ಕ, ಎಲ್ಲಿ ಕರಿ? ಬಾಯಲ್ಲಿ ಕೇಳ್ಬಾ. ನಾನು ಪುನರ್ ಪಾಪು, ಏ ಪುನರ್ ಪುನರ್ ಅವ್ರು ಮಹಾಭಾರತ ಓದ್ತಿದ್ದಾರೆ ಅಲ್ಲ, ರಾಮಾಯಣ.
ಏ ಇಲ್ಲಿ ನೋಡು ತಮ್ಮ ಹೆಂಗ್.
ಅಟ್ಲೀಸ್ಟ್ ಅವನು ಬುಕ್ ಹಿಡ್ಕೋತಾನಲ್ಲ, ಅದಕ್ಕೆ ಖುಷಿ ಪಡಬೇಕು.
ಹ್ಮ್.
ಹಾಂ, ನಮ್ಮ ಹತ್ರ ಹೋಗ್ಕೋಬೇಕು.
ಅರ್ಧಕ್ಕೆ.
ಹ್ಞೂ
ಏನಿಲ್ಲ, ಇಷ್ಟೊತ್ತು ಕಾಲೇ ಹರಿದ್ಬಿಟ್ಟಿರೋ ನಂಗಾಗಿದ್ರೆ.
ಇನ್ನೊಂದು ಐದು ನಿಮಿಷ ನೋಡಿ, ಇವಾಗ ಅದು ಸ್ಟಿಕ್ಕರ್ನ ಎತ್ಕೊಡು ಅಂತ.
ಮುತ್ತ ಕೊಡಪ್ಪ ಬುಕ್ಕೆ, ಮಾಮಿದು ಬುಕ್ಕು.
ಮಾಮಿ ಅದು ಕೈ ಮುಗಿ.
ಅಂಬರೀಷ, ಅವನಿಗೇನು ಹೆಸ್ರಿಡ್ತೀಯ? ಇಡು.
ನೋಡಿ,
ಅಲ್ಲೆಷ್ಟು ಬಿದ್ದೋ? ಎಂಟು ಬಿದ್ದೋದ್ವೆ
ಅಲ್ಲಿ ಬಿದ್ದಿದೆ ನಿಂಗೆ ಅವನಿಗೆ.
ಇವನ್ಗೆ.
ಅವನು ಹೋದ್ರೆ ಹೋಯ್ತಾನೆ, ಅವಿ ಹೋದ್ರೆ ಹೊಂಟೋಯ್ತಾನೆ ಅವನು, ಹೊಂಟೋದ.
ಹ್ಞೂ
ಓದು ಕೂತ್ಕೊಳ್ಳಿ.
ಅವನು ಪುನರು, ಇವನು ಅವಿ. ನಿಧಾನ. ಹ್ಞೂ
ತಿನ್ಸ್ಬಿಡು ಇವಾಗ ಅವ್ನು.
ಯಾರದು? ಪುನರ್, ಪುನರ್ ಯಾರದು? ವಾಕಿಂಗ್ ಮಾಡ್ದವನೇ ಬುಕ್ ಇಟ್ಕೊಂಡು.
ಇನ್ನು ಮನೆ ಹತ್ರ ಇರೋರು ದೇವಸ್ಥಾನಕ್ಕೆ ಪೂಜೆಗೆ ಅಂತ ಬಂದಿದ್ದರು. ನಮಗೂ ಎಲ್ಲ ಪೂಜೆಗೆ ಹೇಳಿದರು, ನಾವು ಕೂಡ ಹೋಗಿದ್ವಿ. ಇದು ನಮ್ಮದೇ ದೇವಸ್ಥಾನ, ಮಾರಮ್ಮ ಕಬ್ಬಾಳಮ್ಮ ಅಂತ ಹೇಳಿ. ಇನ್ನು ಹುಡುಗರುಗಳು ಆಟ ಆಡ್ತಾಯಿದ್ರು ದೇವಸ್ಥಾನದೊಳಗಡೆ ಎಲ್ಲ ಓಡಾಡಿಕೊಂಡು.
ಅವಿ
ಇನ್ನು ಪೂಜೆ ಮಾಡ್ಸೋಕೆ ಬಂದಾಗ ನಮ್ಮ ಮಾವನವ್ರು ಪೂಜೆ ಮಾಡಿಕೊಟ್ರು. ಮತ್ತು ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಎಲ್ಲ ಕೊಟ್ಟರು. ಚಿಕ್ಕ ಹುಡುಗರೆಲ್ಲ ಸೇರಿಕೊಂಡಿದ್ರು ಆಟ ಆಡೋದಕ್ಕೆಲ್ಲ. ಮಂಗಳವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಅಂತ ಪೂಜೆಗೆ ಬಂದಿದ್ದರು. ಪೂಜೆ ಎಲ್ಲ ಆಯಿತು. ಆದಮೇಲೆ ಪ್ರಸಾದ ಎಲ್ಲ ತಿಂದ್ಬಿಟ್ಟು ಹುಡುಗರೆಲ್ಲ ಆಟ ಆಡ್ಕೊತಾ ಇದ್ರು. ಇನ್ನು ನೆಕ್ಸ್ಟ್ ಡೇನೇ ಬೈ ಎಲೆಕ್ಷನ್ ಕೂಡ ಇತ್ತು ನಮ್ಮ ಊರಲ್ಲಿ. ಬೈ ಎಲೆಕ್ಷನ್ದು ಪ್ರಚಾರ ಕೂಡ ಜೋರಾಗೆ ನಡೀತಾ ಇತ್ತು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೀಪ ಎಲ್ಲ ಹಚ್ಚಿದ್ರಲ್ವ, ಸೊ ನಾನು ಅದನ್ನು ಒಂದು ರೌಂಡು ಕ್ಯಾಪ್ಚರ್ ಕೂಡ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಮನೆಗೆ ಬಂದಮೇಲೆ ಪಾಪು ಮತ್ತು ನಮ್ಮ ಮಾವನವರೆಲ್ಲ ಆಟ ಆಡ್ತಾಯಿದ್ರು ಫುಲ್ಲು ಫನ್ನಿಯಾಗಿ. ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ.
ಏಯ್ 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 ಏಯ್.
ಓ, ಕೈ ಕಟ್ಟಾಕೊಡ್ತಾರಲ್ಲ ಅವ್ರು ಆಡ್ತಾರಲ್ಲ.
ಕೈ ಕಟ್ಬಿಟ್ಟು ನೋಡಿ ಇಟ್ಕೋತಾರಲ್ಲ, ಹಂಗ್ ಮಾಡ್ಕೊತಾನ ಅವನುವೆ ಅಳದಿ ನೋಡು.
ಹ್ಞೂ.
ಇಶು ಮಾಡು ಒಂದ್ ಪಾ ಪಂಚು ತಾತನ್ಗೆ ಒಂದ್ ಪಂಚು.
ವೀರ ಬಬ್ಬುರುವನ ಶೂರ ಮಗನೇನು ಎಲ್ಲಿರುವನು?
ಕುಕ್ಕರ್ ಆಫ್ ಮಾಡು.
ಏಯ್.
ಚುಚ್ಚು ಬಿಡ್ತೀನಿ ಕಣೆ. ಏನದು ಏನದು? ಓ ಹ್ಞೂ ಹಾಂ.
ಇಲ್ಲಿ ಕಾಲ್ ಮೇಲೆ ಇಲ್ಲಿ.
ಏನು ನೋಡಲ್ಲಿ ಇದೆ ಅಲ್ಲ.
ಎಲ್ಲ ಔಷಧಿನ ಹಾಕ ಬಂದ ಈಗ. ಔಷಧಿ ಹಾಕ ಬಂದ್ಬಿಟ್ಟು ಫೈಟ್ ಮಾಡ್ತವನಲ್ಲಿ.
ಅಯ್ಯಯ್ಯಪ್ಪ. ಓಶ್ ಓಶ್.
ಹಾ, ಹೊಡಿ ಪಪ್ಪು ತಾತಂಗೆ, ಹೊಡಿ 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 ಹೊಡಿ. ಅದೇ ಬಿಡ ಹೊಡಿ.
ಬಲರೆ ಭೀಮ
ಹೀಗೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಹುಡುಗರೆಲ್ಲ ಮಲ್ಕೊಂಡ್ರು. ಇನ್ನು ರಾತ್ರಿ ಅಂತೂ ಫುಲ್ಲು ಜೋರು ಜೋರಾಗೆ ಮಳೆ ಬಂದ್ಬಿಡ್ತು.
ಎಲ್ಲ ನಿಮ್ಮ ತಾತನ್ ಬಲರೆ ಭೀಮ.
ನಾಳೆ ಬೇರೆ ಬೈ ಎಲೆಕ್ಷನ್ ಇತ್ತು. ಸೊ ನಾವು ಬೇಗ ಬೇಗ ಎಲ್ಲ ಮಲ್ಕೊಂಡ್ವಿ. ನಾನು ಬೈ ಎಲೆಕ್ಷನ್ ದಿನ ಏನು ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ನಾನು ಒಂದು ಎಲೆಕ್ಷನ್ ಬೂತ್ ಹತ್ರ ಒಂದಷ್ಟು ವೀಡಿಯೋ ಮಾತ್ರ ಮಾಡಿಕೊಂಡೆ, ಮತ್ತು ನಾನು ವೋಟ್ ಹಾಕಿದ್ದಷ್ಟೇ ಮಾಡಿಕೊಂಡೆ. ನಮ್ಮ ಚನ್ನಪಟ್ಟಣ ಸೈಡಂತೂ ಫುಲ್ಲು ಕಾಂಪಿಟೇಟಿವ್ ಆಗೇ ನಡೀತಿದೆ ಬೈ ಎಲೆಕ್ಷನ್ನು. ಯಾರು ಗೆಲ್ತಾರೆ ಅಂತ ಗೊತ್ತಿಲ್ಲ, ಆದರೆ ಒಂದು ಬೆಟರ್ ಪರ್ಸನ್ಗೋಸ್ಕರ ಒಂದು ನಮ್ಮ ಹಕ್ಕನ್ನ ನಾವು ಚಲಾಯಿಸಿದ್ದೀವಿ ಅಂತ ಅಂದ್ಕೊಂಡು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.